ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa ಡಾಟ್ ಕಾಮ್ನ ಫುಲ್ ನ್ಯೂಸ್ಗೆ ಸ್ವಾಗತ. ನಾನು Amar Prasad. ದೇಶವನ್ನು ಬೆಚ್ಚಿ ಬೀಳಿಸಿರೋ ಉತ್ತರ ಪ್ರದೇಶದ Sambhal ಗಲಭೆಗೆ ಸಂಬಂಧಪಟ್ಟಂತೆ ಮಹತ್ವದ ಬೆಳವಣಿಗೆಯಾಗಿದೆ. ಈಗ ವಿವಾದಿತ ಮಸೀದಿಯ ಮುಖ್ಯಸ್ಥನನ್ನ, ಅಂದರೆ ಜಾಮಾ ಮಸೀದಿ ಕಮಿಟಿಯ ಚೀಫ್ ಜಫರ್ ಅಲಿಯನ್ನ UP ಪೊಲೀಸರು ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿದ್ದಾರೆ ಅನ್ನೋ ಮಾಹಿತಿ ಬರ್ತಾ ಇದೆ. ಸರ್ವೆ ನಡೆಸೋಕೆ ಬಂದ ಟೈಮ್ನಲ್ಲಿ ಈತ ಗಲಭೆಗೆ ಕುಮ್ಮಕ್ಕನ್ನ ಕೊಟ್ಟಿದ್ದ ಆರೋಪದ ಮೇಲೆ ಈತನನ್ನ ಅರೆಸ್ಟ್ ಮಾಡಲಾಗಿದೆ. ಕೋರ್ಟ್ ಆದೇಶವನ್ನು ಮುಂಚೆನೇ ಕಮ್ಯುನಿಕೇಟ್ ಮಾಡಿ ಎಲ್ಲವನ್ನ ತಯಾರಿ ಮಾಡಿಕೊಂಡೇ ಹೋದರೂ ಕೂಡ, ಸರಿಯಾಗಿ ಮಾಹಿತಿ ಕೊಟ್ಟೆ ಅಲ್ಲಿ ಕಾನೂನು ಪಾಲನೆ ಮಾಡೋಕೆ ಹೋದರೂ ಕೂಡ ಈತ ಅದನ್ನು ಸಹಕರಿಸದೆ ಜನರನ್ನ ಸೇರಿಸಿ ಗಲಭೆಗೆ ಕುಮ್ಮಕ್ಕನ್ನು ಕೊಟ್ಟಿರೋ ಆರೋಪವನ್ನು ಹೊರಿಸಿ ಅರೆಸ್ಟ್ ಮಾಡಲಾಗಿದೆ. ಆರೋಪಿಯನ್ನ ಕಸ್ಟಡಿಗೆ ತಗೊಂಡು ಸಾಕಷ್ಟು ಪ್ರಶ್ನೆಗಳನ್ನು ಕೂಡ ಕೇಳಲಾಗಿದೆ. ಈ ಮೂಲಕ ಇದುವರೆಗೂ ಈ ಪ್ರಕರಣದಲ್ಲಿ ಮೂವರು ಮಹಿಳೆಯರು ಸೇರಿ ಇಪ್ಪತ್ತೊಂದು ಆರೋಪಿಗಳನ್ನು ಅರೆಸ್ಟ್ ಮಾಡಲಾಗಿದೆ. ಇವರೆಲ್ಲರ ವಿರುದ್ಧ ನ್ಯಾಷನಲ್ ಸೆಕ್ಯೂರಿಟಿ ಆಕ್ಟ್ ಅಡಿಯಲ್ಲಿ ಕಠಿಣ ಕೇಸ್ಗಳನ್ನು ಹಾಕಲಾಗಿದೆ. ಜೊತೆಗೆ ಗಲಭೆಗೆ ಪ್ರಚೋದನೆ ಕೊಟ್ಟ ಆರೋಪದಲ್ಲಿ ಸಮಾಜವಾದಿ ಪಾರ್ಟಿ ಎಂಪಿ ಜಿಯಾವುರ್ ರೆಹಮಾನ್ ಹಾಗೂ ಸ್ಥಳೀಯ ಶಾಸಕ ಇಕ್ಬಾಲ್ ಮೊಹಮ್ಮದ್ ಪುತ್ರ ಸೊಹೈಲ್ ವಿರುದ್ಧವೂ ಕೇಸ್ ದಾಖಲಾಗಿದೆ. ಗಲಭೆಯಲ್ಲಿ ಮೃತಪಟ್ಟವರ ಸಂಖ್ಯೆ ನಾಲ್ಕಕ್ಕೆ ಏರಿಕೆಯಾಗಿದೆ. ಹಲವಾರು ಜನ ಗಾಯಗೊಂಡಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾರೆ. ಇದರಲ್ಲಿ ಅಧಿಕಾರಿಗಳು ಸೇರಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನು ಸೋಮವಾರವೂ ಪರಿಸ್ಥಿತಿ ತಿಳಿಯಾಗಿಲ್ಲ. ಹೀಗಾಗಿ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಿಸಲಾಗಿದೆ. ಇಂಟರ್ನೆಟ್ ಸಂಪರ್ಕವನ್ನು ಕೂಡ ಶಟ್ ಡೌನ್ ಮಾಡಲಾಗಿದೆ. ಹೆಚ್ಚಿನ ಪೊಲೀಸರು ನಿಯೋಜನೆಗೊಂಡಿದ್ದು ಬಿಗಿ ಬಂದೋಬಸ್ತ್ ಏರ್ಪಾಟು ಮಾಡಲಾಗಿದೆ. ಸೂಕ್ಷ್ಮ ಪ್ರದೇಶಗಳಲ್ಲಿ ಪೊಲೀಸರು ಪ್ಯಾಟ್ರೋಲಿಂಗ್ ಅಂದರೆ ಗಸ್ತು ತಿರುಗೋಕ್ಕೂ ಕೂಡ ಶುರು ಮಾಡಿದ್ದಾರೆ. ಇನ್ನು ಗಲಭೆ ವೇಳೆ ಮೂವತ್ತು ಪೊಲೀಸರು ಕೂಡ ಗಾಯಗೊಂಡಿದ್ದಾರೆ. ಅವರಿಗೆ ಚಿಕಿತ್ಸೆ ಕೊಡಲಾಗ್ತಾ ಇದೆ ಅಂತ ಯೋಗಿ ಸರ್ಕಾರ ಮಾಹಿತಿ ಕೊಟ್ಟಿದೆ. ನಗರದಲ್ಲಿ ಶಾಂತಿ ಕಾಪಾಡೋ ಸಂಬಂಧ ಮುನ್ನೆಚ್ಚರಿಕಾ ಕ್ರಮವಾಗಿ ನವೆಂಬರ್ ಮೂವತ್ತರವರೆಗೆ ಹೊರಗಿನವರು ಬರದಂತೆ ಸಿಟಿಯಲ್ಲಿ ನಿಷೇಧಾಜ್ಞೆಯನ್ನು ಹೇರಲಾಗಿದೆ. ಅಂದಹಾಗೆ ಐನೂರು ವರ್ಷಗಳ ಹಿಂದಿನ ಈ ಹಳೆ ಜಾಮಾ ಮಸೀದಿಗೂ ಮುಂಚೆ ಹರಿಹರ ದೇಗುಲ ಇತ್ತು. ಅದನ್ನು ಬಾಬರ್ ಕಾಲದಲ್ಲಿ ಒಡೆದು ಮಸೀದಿ ಕಟ್ಟಲಾಗಿದೆ ಅನ್ನೋದು ವಿವಾದ. ವಿಷ್ಣುಶಂಕರ್ ಜೈನ್ ಅನ್ನೋ Supreme Court ವಕೀಲರು ಇದಕ್ಕೆ ಕೋರ್ಟ್ಗೆ ಅರ್ಜಿ ಹಾಕಿದ್ರು. ಇದನ್ನು ಪರಿಗಣಿಸಿ ಸ್ಥಳೀಯ ಕೋರ್ಟ್ ಮಸೀದಿ ಸರ್ವೆಗೆ ಅನುಮತಿಯನ್ನು ಕೂಡ ಕೊಟ್ಟಿತ್ತು. ಆದರೆ ಮಸೀದಿ ಪರ ಗುಂಪು ಇದನ್ನು ವಿರೋಧಿಸಿ ದಾಂಧಲೆ ಮಾಡಿದ್ರು. ಪೊಲೀಸರು ಮತ್ತು ಅಧಿಕಾರಿಗಳ ಮೇಲೆ ಕಲ್ಲು ತೂರಾಟವನ್ನು ಮಾಡಿದ್ರು. ಆ ಸಂದರ್ಭದಲ್ಲಿ ಅಧಿಕಾರಿಗಳನ್ನು ಸುರಕ್ಷಿತ ಸ್ಥಳಗಳಿಗೆ ಕೊಂಡೊಯ್ಯುವಷ್ಟರ ಮಟ್ಟಿಗೆ ಪರಿಸ್ಥಿತಿ ಬಿಗಡಾಯಿಸಿತ್ತು. ಈ ವೇಳೆ ಘರ್ಷಣೆ ನಡೆದು ಇದುವರೆಗೂ ನಾಲ್ಕು ಜನ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಇನ್ನೊಂದು ಕಡೆ ಈ ಗಲಭೆಗೆ ಬಿಜೆಪಿ ಕಾರಣ, ಕೋಮು ಸೌಹಾರ್ದತೆ ಕದಡೋಕೆ ಯೋಗಿ ಸರ್ಕಾರ ಹಾಗೂ ಆರ್ ಎಸ್ ಎಸ್ ಇದನ್ನ ಪ್ಲಾನ್ ಮಾಡಿ ಮಾಡಿದ್ದಾರೆ ಅಂತ ಕಾಂಗ್ರೆಸ್ ಪಾರ್ಟಿ ಆರೋಪ ಮಾಡಿದೆ. ಆದರೆ ಇದಕ್ಕೆ ತಿರುಗೇಟು ಕೊಟ್ಟಿರೋ ಬಿಜೆಪಿ ಈ ಘಟನೆಗೆ ಕಾಂಗ್ರೆಸ್ಸೇ ಕಾರಣ, ದಂಗೆಗೆ ಅವರೇ ಪ್ರಚೋದನೆ ಕೊಡ್ತಾ ಇದ್ದಾರೆ ಅಂತ ಹೇಳಿದೆ. ಜೊತೆಗೆ ಯಾವ ಧರ್ಮನೇ ಆಗಿರಲಿ ಈ ದೇಶದ ಕಾನೂನನ್ನ, ಕೋರ್ಟ್ ಆದೇಶಗಳನ್ನ ಪಾಲಿಸಬೇಕು, ನಮ್ದು ಪ್ರತ್ಯೇಕ ಕಾನೂನು ಅಂದ್ರೆ ಅದನ್ನು ಒಪ್ಪಕ್ಕಾಗಲ್ಲ ಅಂತ ಬಿಜೆಪಿ ಮುಖಂಡರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಏನೋ Sambhal ನಲ್ಲಿ ಮಸೀದಿ ಸರ್ವೆ ವಿರೋಧಿಸಿ ದೊಡ್ಡ ಗಲಭೆ ನಡೆದ ಬೆನ್ನಲ್ಲೇ UP ಯ ಇಟಾ ಅನ್ನೋ ಕಡೆ ಕೂಡ ವಕ್ಫ್ ಬೋರ್ಡ್ ಆಸ್ತಿ ವಿಚಾರವಾಗಿ ಹಿಂಸಾಚಾರ ಆಗಿದೆ. ತಮ್ಮ ವಕ್ಫ್ ಜಾಗದಲ್ಲಿ ಪ್ರೈವೇಟ್ ಪ್ಲಾಟ್ ನಿರ್ಮಿಸ್ತಿದ್ದಾರೆ ಅಂತ ಒಂದು ಗುಂಪು ಗಲಾಟೆ ಮಾಡಿದೆ. ಈ ವೇಳೆ ಹಲವರು ಗಾಯಗೊಂಡಿದ್ದಾರೆ. ವಕ್ಫ್ ಜಾಗ ಅಂತ ಹೇಳಿದ್ದ ಗುಂಪು ಪ್ಲಾಟ್ನ ಗೋಡೆಯನ್ನ ಕೂಡ ಕೆಡವಿ ಹಾಕಿದೆ. ಜೊತೆಗೆ ಕಲ್ಲು ತೂರಾಟ ನಡೆದಿದೆ. ಭಾನುವಾರ ಸಂಜೆ ಈ ಘಟನೆಯಾಗಿದೆ ಅಂತ ಸ್ಥಳೀಯ ಅಧಿಕಾರಿಗಳು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಈ ಸಂಬಂಧ ಇಬ್ಬರನ್ನ ಅರೆಸ್ಟ್ ಮಾಡಲಾಗಿದೆ. ಒಟ್ಟು ಹದಿನಾರು ಜನರ ಮೇಲೆ ಕೇಸ್ ದಾಖಲಿಸಲಾಗಿದೆ. ಈ ಹಿಂಸಾಚಾರದಲ್ಲಿ ಒಟ್ಟು ನೂರೈವತ್ತು ಜನ ಇದ್ರು ಅಂತ ಹೇಳಲಾಗ್ತಿದೆ. ಏನೋ ಭರ್ತಿ ಆರು ತಿಂಗಳ ಬಳಿಕ ಕೇಂದ್ರದಲ್ಲಿ ವಿಪಕ್ಷ ಮತ್ತು ಆಡಳಿತ ಪಕ್ಷಗಳ ನಡುವೆ ಮುಖಾಮುಖಿಯಾಗಿದೆ. ಚಳಿಗಾಲದ ಸಂಸತ್ ಅಧಿವೇಶನ ಶುರುವಾಗಿದೆ. ನಿರೀಕ್ಷೆ ಮಾಡಿದಂತೆ ಮೊದಲ ದಿನವೇ ಭಾರೀ ಘರ್ಷಣೆ ನಡೆದು ಅಧಿವೇಶನವನ್ನು ಮುಂದೂಡಿಕೆ ಮಾಡಲಾಗಿದೆ. ವಿಪಕ್ಷಗಳು ಸಂಸತ್ನಲ್ಲಿ ಉತ್ತರ ಪ್ರದೇಶದ ಗಲಭೆ ವಿಚಾರ, Gowtham Adani ಲಂಚ ಪ್ರಕರಣ, ವಕ್ಫ್ ತಿದ್ದುಪಡಿ ಬಿಲ್, Manipur ಹಿಂಸಾಚಾರಗಳನ್ನು ಪ್ರಸ್ತಾಪ ಮಾಡಿದರು. ಇದರಿಂದ ಈ ಎರಡು ಗುಂಪುಗಳ ನಡುವೆ ಗದ್ದಲದ ವಾತಾವರಣ ಸೃಷ್ಟಿಯಾಯಿತು. ಇದರಿಂದಾಗಿ ಅಧಿವೇಶನವನ್ನು ನವೆಂಬರ್ ಇಪ್ಪತ್ತೇಳನೇ ತಾರೀಕಿಗೆ ಮುಂದೂಡಿಕೆ ಮಾಡಲಾಗಿದೆ ಅಂತ ಲೋಕಸಭಾ ಸ್ಪೀಕರ್ ಓಂ ಬಿರ್ಲಾ ತಿಳಿಸಿದ್ದಾರೆ. ಇನ್ನು ಈ ಅಧಿವೇಶನದಲ್ಲಿ one nation one election bill ಕುರಿತು ಚರ್ಚೆ ನಡೆಯುತ್ತೆ ಅನ್ನೋ ಮಾಹಿತಿ ಕೂಡ ಬರ್ತಾ ಇದೆ. ಏನೋ ಕಡೆ ಕಾಂಗ್ರೆಸ್ ನಾಯಕ ಜೈರಾಮ್ ರಮೇಶ್ ಅದಾನಿ ಲಂಚ ಆರೋಪವನ್ನ ಮೋದಾನಿ ಸ್ಕ್ಯಾಮ್ ಅಂತ ಕರೆದಿದ್ದಾರೆ. ಅಂದರೆ ಮೋದಿ ಪ್ಲಸ್ ಅದಾನಿ ಅಂತ ಹೇಳಿ ಮರ್ಜ್ ಮಾಡಿ ಈ ರೀತಿ ಆರೋಪ ಮಾಡಿದ್ದಾರೆ. ಇದಕ್ಕೂ ಮೊದಲು ಅಧಿವೇಶನಕ್ಕೆ ಆಗಮಿಸುವ ವೇಳೆ ಪಿಎಂ ನರೇಂದ್ರ ಮೋದಿ ಮಾಧ್ಯಮಗಳ ಮುಂದೆ ಮಾತನಾಡಿದ್ರು. ವಿಪಕ್ಷಗಳಿಗೆ ಚಾಟಿ ಬೀಸಿದ್ರು. ಜನರಿಂದ ಪದೇ ಪದೇ ತಿರಸ್ಕೃತರಾದವರು ಸಂಸತ್ಗೆ ಮತ್ತು ಪ್ರಜಾಪ್ರಭುತ್ವಕ್ಕೆ ಅಗೌರವ ಸಲ್ಲಿಸೋಕೆ ಇಲ್ಲಿಗೆ ಬರ್ತಾರೆ. ಅಧಿವೇಶನದಲ್ಲಿ ಹೆಲ್ದಿ ಡಿಬೇಟ್ ಮಾಡಲ್ಲ, ಆರೋಗ್ಯಕರ ವಿಚಾರಗಳ ಬಗ್ಗೆ ಚರ್ಚೆ ಮಾಡಲ್ಲ ಇವರು, ಅದನ್ನು ಮಾಡಬೇಕು ಅಂತ ಹೇಳಿದ್ದಾರೆ. ಇನ್ನು ನವೆಂಬರ್ ಇಪ್ಪತ್ತಾರನೇ ತಾರೀಕು ಭಾರತ ಸಂವಿಧಾನ ದಿನದ ಹಿನ್ನೆಲೆಯಲ್ಲಿ ಪಿಎಂ ನರೇಂದ್ರ ಮೋದಿ ಭಾರತ ಸಂವಿಧಾನದ ಮಹತ್ವ ಮತ್ತು ಅದರ ಮೌಲ್ಯಗಳನ್ನು ಉದ್ದೇಶಿಸಿ ದೇಶವನ್ನು ಉದ್ದೇಶಿಸಿ Supreme Court ನಲ್ಲಿ ಭಾಷಣ ಮಾಡ್ತಾರೆ. ಈ ಕಾರ್ಯಕ್ರಮದಲ್ಲಿ Supreme Court ನ ಮುಖ್ಯ ನ್ಯಾಯಮೂರ್ತಿ ಸಂಜೀವ್ ಖನ್ನಾ, ಕಾನೂನು ಸಚಿವ ಅರ್ಜುನ್ ರಾಮ್ ಮೇಘ್ವಾಲ್ ಸೇರಿದ ಹಾಗೆ ದೇಶದ ಪ್ರಮುಖ ನಾಯಕರು ಪಾಲ್ಗೊಳ್ತಾರೆ. ಏನೋ Bhovi Nigama ಹಗರಣ ಕೇಸ್ನಲ್ಲಿ ಒಂದಷ್ಟು ಬೆಳವಣಿಗೆಯಾಗಿದೆ. ಈ ಕೇಸ್ನ ತನಿಖೆಯನ್ನು ಎದುರಿಸಿದ್ದ ವಕೀಲೆ ಜೀವಾ ಅನ್ನೋ ಮಹಿಳೆ ಇತ್ತೀಚೆಗಷ್ಟೇ ತಮ್ಮ ಜೀವನವನ್ನು ತಾವೇ ಎಂಡ್ ಮಾಡಿಕೊಂಡಿದ್ರು. ಬನಶಂಕರಿ ಪೊಲೀಸ್ ಸ್ಟೇಷನ್ನಲ್ಲಿ ಪ್ರಕರಣ ದಾಖಲಾಗಿತ್ತು. ಅದನ್ನೀಗ ಸಿಸಿಬಿಗೆ ವರ್ಗಾವಣೆ ಮಾಡಲಾಗಿದೆ ಅಂತ ಗೊತ್ತಾಗಿದೆ. ಈ ರೀತಿ ಒಂದು ಕೆಟ್ಟ ನಿರ್ಧಾರವನ್ನು ಕೈಗೊಳ್ಳೋಕ್ಕೂ ಮುಂಚೆ ಜೀವ ಒಂದು ಪತ್ರವನ್ನು ಕೂಡ ಬರೆದಿಟ್ಟಿದ್ರು. ಸಿ I D ವಿಚಾರಣೆಯಿಂದ ನನಗೆ ಅವಮಾನ ಆಗಿದೆ, ನಾನು ಮಾನಸಿಕವಾಗಿ ನೊಂದು ಈ ರೀತಿ ಡಿಸಿಷನ್ ತಗೊಳ್ತಿದ್ದೀನಿ ಅಂತ ಉಲ್ಲೇಖ ಮಾಡಿದರು. ಅಲ್ಲದೆ ಸಿ I D ತನಿಖಾಧಿಕಾರಿ ಕನಕಲಕ್ಷ್ಮಿ ವಿರುದ್ಧ ಮೃತಳ ಸಹೋದರಿ ಗಂಭೀರ ಆರೋಪಗಳನ್ನು ಕೂಡ ಮಾಡಿದರು. ಅವರನ್ನ ವಿವಸ್ತ್ರಗೊಳಿಸಲಾಗಿತ್ತು ಅಂತೆಲ್ಲ. ಹೀಗಾಗಿ ಈ ಕೇಸ್ ಗಂಭೀರ ಸ್ವರೂಪ ಪಡಿತಾ ಇದ್ದ ಹಾಗೆ ಎಸಿಪಿ ನೇತೃತ್ವದಲ್ಲಿ ಸಿಸಿಬಿ ತನಿಖೆಗೆ ಆದೇಶ ನೀಡಲಾಗಿದೆ. ರಾಜ್ಯದ ವಕ್ಫ್ ವಿವಾದಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿಯ ಹೋರಾಟ ಶುರುವಾಗಿದೆ. ವಕ್ಫ್ ಹಟಾವೋ ದೇಶ್ ಬಚಾವೋ ಅನ್ನೋ ಘೋಷವಾಕ್ಯದಡಿ ಶಾಸಕ ಬಸನಗೌಡ ಪಾಟೀಲ್ Yatnal ರ್ಯಾಲಿ ಮಾಡಿದ್ದಾರೆ. ಸದ್ಯ ಬೀದರ್ನಿಂದ ಈ ರ್ಯಾಲಿ ಶುರುವಾಗಿದ್ದು, Yatnal ಜೊತೆಗೆ ಶಾಸಕ ರಮೇಶ್ ಜಾರಕಿಹೊಳಿ, ಅರವಿಂದ್ ಲಿಂಬಾವಳಿ, ಮಾಜಿ ಸಂಸದ ಪ್ರತಾಪ್ ಸಿಂಹ, ಕುಮಾರ್ ಬಂಗಾರಪ್ಪ ಮುಂತಾದವರು ಪಾಲ್ಗೊಂಡಿದ್ದಾರೆ. ಇನ್ನು ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿರೋ ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್, ಬಿಜೆಪಿ ಟೈಮ್ನಲ್ಲೇ ಎರಡ್ ಸಾವಿರದ ಒಂಬೈನೂರು ಎಕರೆ ಜಮೀನಿಗೆ ವಕ್ಫ್ ನೋಟಿಸ್ ಕೊಟ್ಟಿತ್ತು. ಇದು ಯಡಿಯೂರಪ್ಪ ಬೊಮ್ಮಾಯಿ ಕಾಲದಲ್ಲೂ ಆಗಿತ್ತು. ಸೊ ಯಡಿಯೂರಪ್ಪ ಮತ್ತು ಬೊಮ್ಮಾಯಿಗೆ ಹಾಗೂ ಬಿಜೆಪಿಗೆ ಅಪಮಾನ ಮಾಡೋಕೆ Yatnal ಈ ಹೋರಾಟ ಮಾಡ್ತಿದ್ದಾರೆ ಅಂತ ತಿರುಗೇಟು ಕೊಟ್ಟಿದ್ದಾರೆ. ಇನ್ನು Gowtham Adani ಮೇಲೆ ಅಮೆರಿಕ ಲಂಚ ಆರೋಪ ಮಾಡಿದ ಬೆನ್ನಲ್ಲೇ ಒಂದೊಂದೇ ಬೆಳವಣಿಗೆಗಳಾಗ್ತಾ ಇವೆ. ಟೋಟಲ್ ಎನರ್ಜೀಸ್ ಅನ್ನೋ ಜಾಗತಿಕ ಇಂಧನ ಕಂಪನಿ ಅದಾನಿಗೆ ಶಾಕ್ ಕೊಟ್ಟಿದೆ. Gowtham Adani ಮತ್ತು ಇತರ ವ್ಯಕ್ತಿಗಳ ವಿರುದ್ಧದ ಪ್ರಕರಣಗಳು ಸಂಪೂರ್ಣವಾಗಿ ಅಪರಾಧ ಮುಕ್ತ ಆಗುವವರೆಗೂ ನಾವು ಯಾವುದೇ ರೀತಿಯ ಹೊಸ ಹೂಡಿಕೆಗಳನ್ನು ಮಾಡೋದಿಲ್ಲ ಅಂತ ಹೇಳಿದೆ. ಈ ಟೋಟಲ್ ಎನರ್ಜೀಸ್ ಅದಾನಿಯ ಮೂರು ಕಂಪನಿಗಳಲ್ಲಿ ಹತ್ತತ್ರ ಅರ್ಧದಷ್ಟು ಪಾಲುದಾರಿಕೆಯನ್ನು ಹೊಂದಿದೆ. ಈಗ ದೊಡ್ಡ ಪೆಟ್ಟಿಯವರಿಗಿದು. ಆ ಕಡೆ ಕೆನ್ಯಾದವರು ಕೂಡ ಏರ್ಪೋರ್ಟ್ ಡೀಲ್ ನಾವು ಮಾಡಲ್ಲ ಅಂತ ಹೇಳಿದ್ರು. ಅದಾನಿಗೆ ಇನ್ನು ಮುಂದೆ ಜಾಗತಿಕವಾಗಿ ದುಡ್ಡನ್ನು ರೈಸ್ ಮಾಡೋದು ಕೂಡ, ಹೂಡಿಕೆಯನ್ನು ತರೋದು ಕೂಡ ಬಹಳ ಕಷ್ಟ ಆಗುತ್ತೆ. ಗ್ಲೋಬಲಿ ಅವರ ಎಕ್ಸ್ಪ್ಯಾನ್ಷನ್ಗೆ, ಜಗತ್ತಿನಾದ್ಯಂತ ಹರಡಬೇಕು ಅನ್ನೋ ಮಹತ್ವಾಕಾಂಕ್ಷೆಗೆ ದೊಡ್ಡ ಪೆಟ್ಟು ಬೀಳುತ್ತೆ ಈಗ. ಮತ್ತೊಂದು ಕಡೆ ತೆಲಂಗಾಣ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಅದಾನಿ ನೂರು ಕೋಟಿ ಚೆಕ್ ವಿವಾದದ ಕುರಿತಾಗಿ ಮಾತನಾಡಿದ್ದಾರೆ. ನಾವು ಅದಾನಿ ಗ್ರೂಪ್ನಿಂದ ಯಾವುದೇ ಫಂಡ್ಸ್ ಮತ್ತು ಡೊನೇಷನ್ ಪಡೆದಿಲ್ಲ, ಅವರ ಎಲ್ಲ ದುಡ್ಡನ್ನ ನಾವು ರಿಟರ್ನ್ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ತಗೊಂಡಿದ್ದನ್ನ ವಾಪಸ್ ಕೊಡ್ತಾ ಇದ್ದಾರೆ ಯಾವಾಗ, ಅಥವಾ ತಗೊಳ್ಳೇ ಇಲ್ವಾ, ಕೊಡ್ತೀನಿ ಅಂತ ಹೇಳಿದ್ದು ಬೇಡ ಕೊಡಬೇಡಿ ಅಂತ ಇವಾಗ ಹೇಳ್ತಿದಾರಾ, ಅದು ಇನ್ನಷ್ಟೇ ಸ್ಪಷ್ಟ ಆಗಬೇಕು. ಏನೋ ಭಾರತ ಸಂವಿಧಾನದ ಮೂಲ ಪೀಠಿಕೆಯಲ್ಲಿ ಇಂದಿರಾ ಗಾಂಧಿ ಟೈಮ್ನಲ್ಲಿ ಸೇರ್ಪಡೆ ಮಾಡಲಾಗಿದ್ದ ಸಮಾಜವಾದಿ ಮತ್ತು ಜಾತ್ಯತೀತ ಪದಗಳನ್ನು ತೆಗೆಯುವಂತೆ Supreme Court ಗೆ ಅರ್ಜಿಯನ್ನು ಸಲ್ಲಿಕೆ ಮಾಡಲಾಗಿತ್ತು. ಆ ಅರ್ಜಿಯನ್ನು Supreme Court ವಜಾ ಮಾಡಿದೆ. ಬಿಜೆಪಿಯ ಸುಬ್ರಹ್ಮಣ್ಯನ್ ಸ್ವಾಮಿ, ಅಡ್ವೊಕೇಟ್ ಅಶ್ವಿನಿ ಉಪಾಧ್ಯಾಯ ಮತ್ತು ಬಲರಾಮ್ ಸಿಂಗ್ ಅನ್ನೋರು ಅರ್ಜಿಯನ್ನು ಸಲ್ಲಿಸಿದರು. ಸಿಜೆಐ ಸಂಜೀವ್ ಖನ್ನಾ ನೇತೃತ್ವದ ದ್ವಿಸದಸ್ಯ ಪೀಠ ಈ ಅರ್ಜಿಯನ್ನು ವಜಾಗೊಳಿಸಿದೆ. ಅಲ್ಲದೆ ಈ ಅರ್ಜಿಗಳ ಬಗ್ಗೆ ವಿವರವಾದ ವಿಚಾರಣೆ ನಡೆಸುವ ಅಗತ್ಯ ಇಲ್ಲ ಅಂತ ಹೇಳಿದೆ. ಅಂದಹಾಗೆ ಸಾವಿರದ ಒಂಬೈನೂರ ಎಪ್ಪತ್ತಾರರ ತುರ್ತು ಪರಿಸ್ಥಿತಿ ಟೈಮ್ನಲ್ಲಿ, ಅಂದರೆ ಒಂದು ಇಲ್ಲೆಜಿಟಿಮೇಟ್ ಪಾರ್ಲಿಮೆಂಟ್ ಇದ್ದಾಗ ಅವಧಿಯನ್ನು ಎಕ್ಸ್ಟೆಂಡ್ ಮಾಡಿದ್ದ, ಅಂದರೆ ಚುನಾಯಿತ ಅಲ್ಲ ಅದು, ಅವಧಿಯನ್ನು ಮುಗಿದ್ರೂ ಕೂಡ ಎಕ್ಸ್ಟೆಂಡ್ ಮಾಡಿ ತುರ್ತು ಪರಿಸ್ಥಿತಿ ಮೂಲಕ ಅಧಿಕಾರದಲ್ಲಿದ್ದ ಇಂದಿರಾ ಗಾಂಧಿ ಸಂವಿಧಾನಕ್ಕೆ ನಲವತ್ತೆರಡನೇ ತಿದ್ದುಪಡಿಯನ್ನು ಮಾಡೋ ಮೂಲಕ ಈ ಪದಗಳನ್ನು ಸೇರ್ಪಡೆ ಮಾಡಿದರು. ಹಾಗಾಗಿ ತುರ್ತು ಪರಿಸ್ಥಿತಿ ಸಂದರ್ಭದ ಆ ಪಾರ್ಲಿಮೆಂಟ್ಗೆ ಯಾವುದೇ ಮಾನ್ಯತೆಯೇ ಇಲ್ಲ, ಜನರಿಂದ ಆಯ್ಕೆಯಾಗಿರೋ ಪಾರ್ಲಿಮೆಂಟ್ ಅದಲ್ಲ, ಇಲ್ಲೆಜಿಟಿಮೇಟ್ ಪಾರ್ಲಿಮೆಂಟ್ ಅದು. ಹಾಗಾಗಿ ಅವರು ಮಾಡಿರೋ ತಿದ್ದುಪಡಿಯನ್ನು ತೆಗೆದು ಹಾಕಬೇಕು ಅನ್ನೋ ಬೇಡಿಕೆಯನ್ನು ಇವರು ಮುಂದಿಟ್ಟಿದ್ರು ಕೋರ್ಟ್ ಹತ್ರ. ಅರಬ್ಬಿ ಸಮುದ್ರದಲ್ಲಿ ಯಾವಾಗಲೂ ಕೂಡ ಪಾಕಿಸ್ತಾನ ನಶಾ ಸಾಮಗ್ರಿಯನ್ನು ಕಳಿಸೋಕೆ ಶುರು ಮಾಡಿತ್ತು. ಬಾಂಗ್ಲಾದಲ್ಲಿ ಶೇಖ್ ಹಸೀನಾ ಹೋಗಿ ಭಾರತ ವಿರೋಧಿಗಳ ಅಧಿಕಾರಕ್ಕೆ ಬಂದ ಮೇಲೆ ಬಂಗಾಳ ಕೊಲ್ಲಿಯಲ್ಲೂ ಕೂಡ ಈಗ ನಶಾ ಸಾಮಗ್ರಿಗಳ ಸ್ಮಗ್ಲಿಂಗ್ ಶುರುವಾಗಿದೆ. ಮೀನುಗಾರಿಕಾ ಬೋಟ್ನಲ್ಲಿ ಸಾಗಿಸುತ್ತಿದ್ದ ಬರೋಬ್ಬರಿ ಆರು ಟನ್ ತೂಕದ ನಶಾ ಸಾಮಗ್ರಿಯನ್ನು ಬಂಗಾಳ ಕೊಲ್ಲಿಯ ವಶಕ್ಕೆ ಪಡೆಯಲಾಗಿದೆ. ಇದು ಅತ್ಯಂತ ದೊಡ್ಡ ಕಾರ್ಯಾಚರಣೆ ಅಂತ ರಕ್ಷಣಾ ಇಲಾಖೆ ಖುದ್ದು ಮಾಹಿತಿ ಕೊಟ್ಟಿದೆ.
ಇತ್ತೀಚೆಗಷ್ಟೇ ಈ ಕಡೆ ಅರಬ್ಬಿ ಸಮುದ್ರದಲ್ಲಿ ಗುಜರಾತ್ ಕರಾವಳಿ ತೀರದಲ್ಲಿ ಮಾದಕ ವಸ್ತು ನಿಗ್ರಹ ದಳದ ನೇತೃತ್ವದಲ್ಲಿ ನೌಕಾಪಡೆ ಮತ್ತು ಪೊಲೀಸರು ಏಳ್ನೂರು ಕೆಜಿ ನಶಾ ಸಾಮಗ್ರಿಯನ್ನು ಸೀಸ್ ಮಾಡಿಕೊಂಡು ಎಂಟು ಇರಾನ್ ಮೂಲದ ಪೆಡ್ಲರ್ಗಳನ್ನು ಅರೆಸ್ಟ್ ಮಾಡಿದರು. ಈಗ ಅದನ್ನು ಮೀರಿ ಆರು ಸಾವಿರ ಕೆಜಿ ತೂಕದ ನಶಾ ವಸ್ತುವನ್ನು ಬಂಗಾಳ ಕೊಲ್ಲಿಯಲ್ಲಿ ಸೀಸ್ ಮಾಡಲಾಗಿದೆ. ಸೌದಿ ಅರೇಬಿಯಾದ ಜಡ್ಡಾದಲ್ಲಿ ನಡೀತಾ ಇರೋ ಎರಡು ಸಾವಿರದ ಇಪ್ಪತ್ತೈದರ I P L ಹರಾಜು ಪ್ರಕ್ರಿಯೆಯಲ್ಲಿ ಆರ್ ಸಿ ಬಿ ಕೆಲ ಪ್ರಮುಖ ಆಟಗಾರರನ್ನು ಖರೀದಿ ಮಾಡಿದೆ. ಖ್ಯಾತ ವೇಗಿ ಭುವನೇಶ್ವರ್ ಕುಮಾರ್ರನ್ನ ಹತ್ತು ಕೋಟಿ ರೂಪಾಯಿಗೆ ಹಾಗೂ ಆಲ್ರೌಂಡರ್ ಕೃಣಾಲ್ ಪಾಂಡ್ಯರನ್ನ ಐದು ಪಾಯಿಂಟ್ ಏಳು ಐದು ಕೋಟಿ ರೂಪಾಯಿಗೆ ಆರ್ ಸಿ ಬಿ ತಗೊಂಡಿದೆ. ಅತ್ತ ಒಂಬತ್ತು ಪಾಯಿಂಟ್ ಎರಡು ಐದು ಕೋಟಿ ರೂಪಾಯಿಗೆ ವೇಗಿ ದೀಪಕ್ ಚಹರ್ ಮುಂಬೈ ಇಂಡಿಯನ್ಸ್ ಪಾಲಾಗಿದ್ದಾರೆ. ಎಂಟು ಕೋಟಿ ರೂಪಾಯಿ ಕೊಟ್ಟು ಆಕಾಶ್ ದೀಪ್ರನ್ನ ಲಕ್ನೋ ತಂಡ ಬರಮಾಡಿಕೊಂಡಿದೆ. ಸೌತ್ ಆಫ್ರಿಕಾದ ಮಾರ್ಕೋ ಜಾನ್ಸನ್ರನ್ನ ಏಳು ಕೋಟಿಗೆ ಪಂಜಾಬ್ ಟೀಮ್ ಖರೀದಿ ಮಾಡಿದೆ. ಇನ್ನು ನಾಲ್ಕು ಪಾಯಿಂಟ್ ಎರಡು ಸೊನ್ನೆ ಕೋಟಿ ರೂಪಾಯಿಗೆ ನಿತೀಶ್ ರಾಣಾರನ್ನ ರಾಜಸ್ಥಾನ್ ರಾಯಲ್ಸ್ ತಗೊಂಡಿದೆ. ಇನ್ನು ವಾಷಿಂಗ್ಟನ್ ಸುಂದರ್ ಮೂರು ಪಾಯಿಂಟ್ ಎರಡು ಸೊನ್ನೆ ಕೋಟಿ ರೂಪಾಯಿಗೆ ಗುಜರಾತ್ ಟೀಮ್ನ ಪಾಲಾಗಿದ್ದಾರೆ. ಇದೆಲ್ಲದರ ಮಧ್ಯೆ ಟೀಮ್ ಇಂಡಿಯಾ ಆಟಗಾರರಾಗಿರೋ ಶಾರ್ದುಲ್ ಠಾಕೂರ್, ಅಜಿಂಕ್ಯ ರಹಾನೆ, ಪೃಥ್ವಿ ಶಾ, ಕನ್ನಡಿಗ ಮಯಾಂಕ್ ಅಗರ್ವಾಲ್ ಅನ್ಸೋಲ್ಡ್ ಆಗಿ ಅಚ್ಚರಿ ಮೂಡಿಸಿದ್ದಾರೆ. ಅನ್ಸೋಲ್ಡ್ ಪೃಥ್ವಿ ಶಾ ಕೂಡ. ಇದೇ ರೀತಿ ನ್ಯೂಜಿಲೆಂಡ್ನ ಖ್ಯಾತ ಬ್ಯಾಟ್ಸ್ಮನ್ ಕೇನ್ ವಿಲಿಯಮ್ಸನ್ ಕೂಡ ಅನ್ಸೋಲ್ಡ್ ಆದರು, ಯಾರು ಖರೀದಿ ಮಾಡಲಿಲ್ಲ. ಏನೋ ಭಾರತೀಯ ಷೇರುಪೇಟೆ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯ ಬಳಿಕದ ರಿಸಲ್ಟ್ ಬಳಿಕದ ಮೊದಲ ಸೆಷನ್ನಲ್ಲಿ ಅಬ್ಬರಿಸಿದೆ, ಆರ್ಭಟಿಸಿದೆ. ಹೂಡಿಕೆದಾರರ ಪೋರ್ಟ್ಫೋಲಿಯೋ ವ್ಯಾಲ್ಯೂಯೇಷನ್ ಒಂದೇ ದಿನ ಏಳು ಲಕ್ಷ ಕೋಟಿ ರೂಪಾಯಿ ಜಂಪ್ ಆಗಿದೆ. ಈ ಮೂಲಕ ಕಳೆದ ಎರಡು ಸೆಷನ್ನಲ್ಲಿ ಹದಿನಾಲ್ಕು ಲಕ್ಷ ಕೋಟಿ ರೂಪಾಯಿಯಷ್ಟು ಜಂಪ್ ಆಗಿದೆ. ಒ ಎನ್ ಜಿ ಸಿ ಸ್ಟಾಕ್ಗಳು ಐದು ಪಾಯಿಂಟ್ ಒಂದು ಪರ್ಸೆಂಟ್ ಹೆಚ್ಚಳ ಕಂಡವು. Bharat Electronics, S B I, Shriram Finance, Wipro, I C I C I Bank, Adani Ports and S E Z Limited, H D F C Bank ಷೇರುಗಳು ಚೆನ್ನಾಗಿ ರೈಸ್ ಆದವು. ಒಟ್ಟಾರೆ ಇವತ್ತು ಪಿ ಎಸ್ ಯು ಮತ್ತು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್, ಕ್ಯಾಪಿಟಲ್ ಗೂಡ್ಸ್ಗೆ ಸಂಬಂಧಪಟ್ಟಂತಹ ಕಂಪನಿಗಳ ಷೇರುಗಳು ಚೆನ್ನಾಗಿ ಮೇಲಕ್ಕೆ ಹೋದವು. ಏನು ಮಿಡ್ ಕ್ಯಾಪ್ ಕಂಪನಿಗಳ ಷೇರುಗಳು ಒಂದೂವರೆ ಪರ್ಸೆಂಟ್ ಹಾಗೂ ಸ್ಮಾಲ್ ಕ್ಯಾಪ್ ಕಂಪನಿಗಳ ಷೇರುಗಳು ಎರಡು ಪರ್ಸೆಂಟ್ ರೈಸ್ ಆದವು. ದಿನದ ವಹಿವಾಟಿನ ಅಂತ್ಯಕ್ಕೆ Sensex ಒಂಬೈನೂರ ತೊಂಬತ್ತೆರಡು ಪಾಯಿಂಟ್ಸ್ ಏರಿಕೆಯಾಗಿ ಎಂಬತ್ತು ಸಾವಿರದ ನೂರ ಒಂಬತ್ತು ರೂಪಾಯಿ ತಲುಪಿದೆ. Nifty ಮುನ್ನೂರ ಹದಿನಾಲ್ಕು ಪಾಯಿಂಟ್ಸ್ ಜಾಸ್ತಿಯಾಗಿ ಇಪ್ಪತ್ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತೊಂದಕ್ಕೆ ರೀಚ್ ಆಗಿದೆ. ಇನ್ನು ಡಾಲರ್ ಮುಂದೆ ರೂಪಾಯಿ ಮೌಲ್ಯ ಹತ್ತು Paise ಜಾಸ್ತಿಯಾಗಿ ಎಂಬತ್ನಾಲ್ಕು ರೂಪಾಯಿ ಮೂವತ್ತೊಂದು ಪೈಸೆಯಾಗಿದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಏಳ್ನೂರ ಆರು ರೂಪಾಯಿ ಕಮ್ಮಿಯಾಗಿ ಎಪ್ಪತ್ತೇಳು ಸಾವಿರದ ಎಂಬತ್ತೊಂದು ರೂಪಾಯಿ ಆಗಿದೆ. ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಆರುನೂರ ನಲವತ್ತು ರೂಪಾಯಿ ಕಮ್ಮಿಯಾಗಿ ಎಪ್ಪತ್ತು ಸಾವಿರದ ಆರುನೂರ ಹತ್ತು ರೂಪಾಯಿ ಆಗಿದೆ. ಒಂದು ಕೆ ಜಿ ಬೆಳ್ಳಿ ಬೆಲೆಯಲ್ಲಿ ಸಾವಿರದ ನಾನ್ನೂರ ಐದು ರೂಪಾಯಿ ಕಮ್ಮಿಯಾಗಿ ಎಂಬತ್ತೊಂಬತ್ತು ಸಾವಿರದ ನಾನ್ನೂರ ನಲವತ್ತೈದು ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕೊಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಬರೀ ಸುದ್ದಿನ ಸುದ್ದಿ ರೀತಿಯಲ್ಲಿ ನಿಮಗೆ ತಲುಪಿಸೋ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು Masth Magaa ಡಾಟ್ ಕಾಮ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ನಿಮ್ಮಲ್ಲಿ ನಮ್ಮ ಮನವಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.